ಇನ್ನೇನಮ್ಮ ಬಂದ್ಬಿಡ್ತಾಳೆ.
ಅಮ್ಮ ಅಮ್ಮ
ಅಮ್ಮ ಬಂದ್ಲ? ಅಮ್ಮ ಬಂದ್ಯಾ ಅಮ್ಮ? ಎಲ್ಲಮ್ಮ ಹೋಗ್ಬಿಟ್ಟಿದ್ದೆ. ರಾಣಿ ಒಂದೇ ಸಮ ಹಸಿವು ಹಸಿವು ಅಂತ ಅಳ್ತಾ ಇದ್ಲು ಗೊತ್ತಾ? ಅವಳು ಸಮಾಧಾನ ಮಾಡೋಷ್ರೊಳಗೆ ಸಾಕಾಗೋಗುತ್ತೆ.
ಇನ್ ಮುಂದೆ ನಿಮ್ಗೆ ಹಶು ಅನ್ನೋದೇ ಆಗೋದಿಲ್ಲ. ಇದೇ ಕೊನೆ ಹಶು. ಹಾ,
ಅಮ್ಮ, ನೀನ್ ಹೇಳೋ ಮಾತು ಚಿಕ್ಕ ಮಕ್ಳಿಗೆ ಹೇಳೋ ಸುಳ್ಳಾಗಿದೆಯಲ್ಲಮ್ಮ. ಚಿಕ್ಕ ಮಕ್ಳಿಗೆ ಹೇಳೋ ಸುಳ್ಳಿಗೂ ನಮ್ಗೆ ಹೇಳೋ ಸುಳ್ಳಿಗೂ ವ್ಯತ್ಯಾಸ ಇದೆಯಮ್ಮ. ಒಂದೊತ್ತಿನ ಊಟಕ್ಕೆ ಗತಿ ಇಲ್ದೇನೆ ಪಾಡುತ್ತಿರುವಾಗ ಮುಂದಿನ ಗತಿ ಪಾಡೇನ್ಕಮ್ಮ ನಮ್ಗೆ.
ಅಣ್ಣ, ಅಮ್ಮ ಸುಳ್ಳು ಹೇಳ್ತಿಲ್ಲ ಅಣ್ಣ. ಅಣ್ಣ ನೋಡಿಲಿ, ಅಮ್ಮನ್ ಕೈ ತುಂಬಾ ತಟ್ಟೆ ತುಂಬಾ ಅನ್ನ ತಂದಿದ್ದಾಳೆ. ನಾವೆಲ್ರು ಇವತ್ತು ಹೊಟ್ಟೆ ತುಂಬಾ ಊಟ ಮಾಡ್ಬೋದು, ಸರಿನಾ?
ಏನೋ ಅಮ್ಮ ಅನ್ನ ತಂದಿದ್ದಾಳ?
ಹೌದಣ್ಣ.
ಅಮ್ಮ, ವಯಸ್ಸಾದ ತಾಯಿಯನ್ನ ವಯಸ್ಸಾದ ಮಕ್ಕಳು ನೋಡ್ಕೊಂಡ್ಬೇಕು, ಆದ್ರೆ ಇಲ್ಲಿ ವಯಸ್ಸಿಗೆ ಬಂದ ಮಕ್ಕಳನ್ನೇ ವಯಸ್ಸಾದ ತಾಯಿ ನೋಡ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂತು. ಇಂತಹ ಕೆಟ್ಟ ಮಕ್ಕಳ ಜೀವನ ಯಾರಿಗೂ ಬೇಡವಪ್ಪ.
ಯೋಚನೆ ಮಾಡಬೇಡಪ್ಪ, ಯಾಕೆ ಈ ರೀತಿ ಮಾತಾಡ್ತೀಯ? ನೋಡು, ಮಗ ತಾಯಿಗೆ, ತಾಯಿ ಮಗನಿಗೆ ಸಹಾಯ ಆಗ್ಲೇಬೇಕಲ್ವಾ? ಆತ್ಮ ನಿಂದನೆ ಮಾಡ್ಕೋಬೇಡ. ಕೂತ್ಕೊಳ್ಳಿ, ಹೊಟ್ಟೆ ತುಂಬ ಊಟ ಮಾಡೋರಂತ್ರಿ.
ಬಾ ಅಣ್ಣ, ಕುತ್ಕೋ. ಬಾರಣ್ಣ. ಅಮ್ಮ ನೀನು ಬಾಮ್ಮ.
ಶ್ರುತಿ, ಬರ್ತೀನಿ. ನೀವು ಮೂರು ಜನನೂ ಸೇರ್ಕೊಂಡು ಕಣ್ಮುಚ್ಕೊಂಡು ದೇವ್ರನ್ನ ನೆನೆಸ್ಕೊಳ್ಳಿ.
ಸರಿ ಅಮ್ಮ.
ಅಮ್ಮ, ಯಾವತ್ತೂ ಇಲ್ಲದೆ ಇರೋ ದೇವ್ರ ಪೂಜೆನ ಊಟಕ್ಕೂ ಮೊದಲೇ ಮಾಡಿಸ್ತಾ ಇದೆಯಲ್ಲ, ಯಾಕಮ್ಮ?
ಹಾ, ಯಾಕೋ ಇಲ್ಲಪ್ಪ, ಆ ಭಗವಂತ ಇವತ್ತು ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಾನಲ್ಲ, ಅದಕ್ಕೋಸ್ಕರ ಆ ದೇವ್ರನ್ನ ನಾವು ನೆನಿಬೇಕಲ್ವಾ?
ಒಪ್ಕೊಳ್ಳ ನೀನು. ಸರಿ ಅಮ್ಮ.
ಭಗವಂತ.
ಇಲ್ಲೊಂದು ದಾರಿಯುಂಟು, ಅಲ್ಲೊಂದು ಲೋಕವುಂಟು, ಇಲ್ಲೊಂದು ದಾರಿಯುಂಟು, ಒಂದಾಗಿ ನಾವು ಹೋದರೆ.
ಇಂಥ ಪರಿಸ್ಥಿತಿ ಯಾವ ತಾಯಿಗೂ ಕೊಡಬೇಡ. ಇವತ್ತು ನನ್ನ ಕೈಯಾರ ನನ್ನ ಮಕ್ಳಿಗೆ ನಾನೇ ವಿಷ ಹಾಕಿ ಕೊಲ್ತಾ ಇದ್ದೀನಿ ಅಂದ್ರೆ ಭಗವಂತ ನನ್ನನ್ನ ಕ್ಷಮಿಸ್ಬಿಡಪ್ಪ. ಯಾವ ತಾಯಂದ್ರಿಗೂ ಇಂಥ ಮಕ್ಕಳು ಕೊಟ್ಟು ಆ ತಾಯಂದ್ರಿಗೆ ಇಂಥ ನೋವು ಪರಿಸ್ಥಿತಿ ಮಾತ್ರ ನೀನು ಕೊಡಬೇಡ. ಒಂದು ವೇಳೆ ಆ ತಾಯಿ ಬಂಜೆಗೊಳಿದ್ರು ಚಿಂತೆ ಇಲ್ಲ, ಇಂಥ ಕೆಟ್ಟ ಪರಿಸ್ಥಿತಿ ಮಾತ್ರ ನೀನು ಕೊಡಬೇಡ ತಂದೆ, ಕೊಡಬೇಡ. ಮಕ್ಳಿಗೋಸ್ಕರ ಎತ್ತ ತಂದೆ ತಾಯಿ ಎಷ್ಟೆಲ್ಲ ಕಷ್ಟಪಡ್ತಾರೆ. ಆದ್ರೆ ಇವತ್ತು ನನ್ನ ಮಕ್ಕಳಿಗೆ ನಾನೇ ವಿಷ ಹಾಕ್ತಾ ಇದ್ದೀನಿ. ಯಾವ ತಾಯಿ ಮಾಡ್ದಿರೋ ಕೆಲ್ಸನ ನಾನ್ ಮಾಡ್ತಾ ಇದ್ದೀನಿ.
ಅಮ್ಮ, ಹೊಟ್ಟೆ ಹಸಿತಿದೆ ಕೊಡಮ್ಮ.
ಅಮ್ಮ, ಹೊಟ್ಟೆ ತುಂಬಾ ಹಸಿತಿದೆ, ಬೇಗ ಊಟ ಕೊಡಮ್ಮ.
ಆ ಬಂದೆ ಅಮ್ಮ, ಬಂದೆ,
ಅಮ್ಮ ಊಟ ಕೊಡಮ್ಮ.
ಅಮ್ಮ, ಎಷ್ಟೊತ್ತು ಕಲಿಸ್ತೀಯ, ತಗೋಬಾ ಅಮ್ಮ. ಬಾಡೋಗಿರು, ನನ್ ರಾಣಿ ಮುಖನ ನೋಡಕ್ಕೆ ಆಗ್ತಿಲ್ಲ. ಪಾಪ ಅವಳು 3 ದಿನದಿಂದ ಏನು ತಿಂದಿಲ್ಲ. ಅಮ್ಮ ಅಮ್ಮ, ಫಸ್ಟ್ ನಿನ್ ರಾಣಿಗೆ ಊಟ ಕೊಡಮ್ಮ.
ಕೊಡ್ತೀನಮ್ಮ, ಕೊಡ್ತೀನಿ. ಇನ್ಮೇಲೆ ಇನ್ಯಾವತ್ತು ನಿಮ್ಗೆ ಹಶು, ಬಾಯಾರಿಕೆ, ಕಷ್ಟ, ನೋವು, ಈ ಜನಗಳ ಅಪನಿಂದನೆ ಯಾವುದೂ ಇರೋದಿಲ್ಲ. ಹೊಟ್ಟೆ ತುಂಬಾ ಊಟ ಮಾಡಿ, ನಾನೇ ತಂದು ಕೊಡ್ತೀನಿ.
ಯಾಕಮ್ಮ ಅಳ್ತಿದ್ಯಾ?
ಯಾಕಂದ್ರೆ ನಾವೆಲ್ಲ ಹೊಟ್ಟೆ ತುಂಬ ಊಟ ಮಾಡ್ತಾ ಇದೀವಲ್ಲ, ಆ ಸಂತೋಷಕ್ಕೋಸ್ಕರ ಕಣ್ಣೀರ್ ಬರ್ತಾ ಇದ್ವಿ.
ಅಮ್ಮ, ಫಸ್ಟ್ ರಾಣಿಗೆ ಅಣ್ಣ ಕೊಡಮ್ಮ. ನೀವು
ನಿಮ್ಮನ್ನೆಲ್ಲ ಪರಲೋಕಕ್ಕೆ ಕಳ್ಸ್ಬಿಟ್ಟು ನಾನು ಇಲ್ಲಿಂದ ಏನ್ ಸಾಧಿಸ್ತೀನಿ? ನಾನೇ ತಿಂತೀನಮ್ಮ.
ಅಮ್ಮ, ನಾನೇ ತಿನ್ಸ್ಲಾ?
ಹೇಳಪ್ಪ, ಹೇಳು.
ತಾಯಿ ತಾಯಿ ಕೈಯಲ್ಲಿ ವಿಷ ತಿಂದ್ರು ಅದು ಅಮೃತ ಆಗುತ್ತೆ ಅನ್ನೋ ಮಾತು ನಿಜ ಇರ್ಬೇಕಮ್ಮ. ಇವತ್ತು ನೀನ್ ಕೈ ತುತ್ತು ಕೊಟ್ಟ ರುಚಿ ತುಂಬಾ ರುಚಿಯಾಗಿದೆ ಅಮ್ಮ. ಇನ್ನೊಂದು ತುತ್ತು ಕೊಡಮ್ಮ.
ಹೌದಮ್ಮ, ತಾಯಿ ಕೈ ತುತ್ತು ತಿನ್ನೋ ಅದೃಷ್ಟ ಎಲ್ರಿಗೂ ಸಿಗೋದಿಲ್ಲ. ನಿಜವಾಗ್ಲೂ ಅಮೃತಕ್ಕಿಂತ ರುಚಿಯಾಗಿದೆ. ಕೊಡಮ್ಮ. ಅಮ್ಮ
ತಿನ್ನಿ, ಸಂತೋಷವಾಗಿ ತಿನ್ನಿ, ತಿನ್ನಿ ಮಕ್ಳ.
ಅಮ್ಮ, ನಿಜವಾಗ್ಲೂ ನಾವು ತುಂಬಾ ಅದೃಷ್ಟ ಮಾಡಿದೀವಲ್ವಾ ಅಮ್ಮ?
ಹೌದು, ನನ್ನಂತ ತಾಯಿ ಹೊಟ್ಟೆ ನೋಡೋದಕ್ಕೆ ನೀವು ತುಂಬಾ ಅದೃಷ್ಟ ಮಾಡಿದ್ದೀರಾ. ತಿನ್ನಿ ಮಕ್ಳ, ಸಂತೋಷವಾಗಿ ತಿನ್ನಿ. ಹೊಟ್ಟೆ ನೋವು, ಹೊಟ್ಟೆ ಹೊಟ್ಟೆ
ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ, ಕುಡಿಯೋದಕ್ಕೆ ನೀರ್ ಕೊಡಮ್ಮ.
ನೀರ್ ಬೇಕಾ? ಒಂದ್ ನಿಮಿಷ ಇರಮ್ಮ.
ತಾಯಿ, ಏನೂ ಆಗಲ್ಲ. ನಾವು ತುಂಬಾ ದಿನ ಊಟ ಮಾಡಿಲ್ವಲ್ಲ, ಸಡನ್ ಆಗಿ ಊಟ ಮಾಡಿದ್ರೆ ಹಂಗಾಗುತ್ತೆ, ಏನಾಗಲ್ಲ.
ಏನಿಲ್ಲಮ್ಮ, ಏನಿಲ್ಲ ಮಗ್ಳೆ, ತುಂಬಾ ತುಂಬಾ ದಿನದ ಮೇಲೆ ಊಟ ಮಾಡ್ತಾ ಇದೆಯಲ್ಲ, ಅದಕ್ಕೋಸ್ಕರ ನೀ ಕುಡಿ ಮಗ್ಳೆ, ಏನು ಆಗೋದಿಲ್ಲ,
ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ. ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ. ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ.
ಏನು ಆಗಲ್ಲ ಕಂದ, ಏನು ಆಗಲ್ಲ ಮಗ್ಳೇ, ಸ್ವಲ್ಪ ತಡ್ಕೋ. ಆಮೇಲೆ ಈ ಪ್ರಪಂಚದಲ್ಲಿ ನಿನ್ನಂತ ಪುಣ್ಯವತಿ ಯಾರು ಇರೋದಿಲ್ಲ ಕಣೆ, ಯಾರು ಇರೋದಿಲ್ಲ.
ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ.
ರಾಣಿ, ರಾಣಿ ಸ್ವಲ್ಪ ತಡ್ಕೋ.
ಏನೇ ಆಗ್ತಿದೆ ನಿನ್ಗೆ?
ಶ್ರುತಿ, ಏನಾಗ್ತಿದೆ?
ಅಮ್ಮ,
ಅಮ್ಮ, ಹೊಟ್ಟೆ ತುಂಬಾ
ಏನಾಗ್ತಿದೆ?
ಯಾಕೋ ಗೊತ್ತಿಲ್ಲ ಅಮ್ಮ, ತುಂಬಾ ನೋವ್ತಾ ಇದೆ, ತುಂಬಾ ಉರಿತಾ ಇದೆ ಅಮ್ಮ.
ಉರಿತಾ ಇದೆ ಅಮ್ಮ. ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ.
ಏನಾಗಲ್ಲ, ಸ್ವಲ್ಪ ನೀರು ಕುಡಿ ನೋಡು.
ಅಮ್ಮ
ಅಮ್ಮ,
ಅಮ್ಮ, ಊಟದಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅಂತಿಲ್ಲಮ್ಮ. ಅಮ್ಮ ಅಮ್ಮ ನಿಜ ಹೇಳಮ್ಮ. ಅಮ್ಮ ಏನಾಗಿದೆ ನಿಜ ಹೇಳಮ್ಮ. ನೀನು ಯಾವ್ದಾರ ಹೋದ್ರೆ ನನ್ನ ಬೇಡ ಆಗತ್ತಮ್ಮ.
ಸತೀಶ, ಸತೀಶ,
ಯಾಕೋ ಅಣ್ಣ ಅಮ್ಮನಿಗೆಲ್ಲ ಕೇಳ್ತೀಯ?
ಏನಂತ ಹೇಳು, ಏನಂತ ಹೇಳಿ? ಈ ಪಾಪಿ ತಾಯಿ ಹೊಟ್ಟೆಲಿ ಯಾಕಾದ್ರೂ ನೀವು ಹುಟ್ಟಿದಿರ ಅಂತ ಹೇಳ? ಇಲ್ಲ, ನೀವು ಈ ಜನಗಳ ಮುಂದೆ ಭಿಕ್ಷೆ ಬೇಡೋದನ್ನ ನೋಡಿ ಸಹಿಸ್ಲಾರ್ದೆ ತಿನ್ನೋ ಅನ್ನಕ್ಕೆ ವಿಷ ಹಾಕಿದಿರಿ ಅಂತ ನಾನು ಹೇಳ.
ಅಮ್ಮ,
ಎಂತ ಕೆಲಸ ಮಾಡ್ಬಿಟ್ಟಿಯಮ್ಮ.
ಯಾಕಪ್ಪ, ನನ್ ಮಾಡಿದ ತಪ್ಪೇನು?
ಅಮ್ಮ,
ಇಲ್ಲಮ್ಮ ಇಲ್ಲಮ್ಮ, ನೀನು ಒಂದೇ ಒಂದು ಮಾತು ಹೇಳಿದ್ರೆ ನಾವೇ ಕೈಯಾರ ವಿಷ ಕುಡ್ತಿದ್ವಮ್ಮ.
ಹೌದಮ್ಮ.
ಆಗ ತಾಯಿಯಾದ ನಿನಗೆ ಕೆಟ್ಟ ಹೆಸರು ಬರ್ತಿರ್ವಮ್ಮ.
ಅಮ್ಮ, ಹೊಟ್ಟೆ ತುಂಬಾ ಉರಿತಾ ಇದೆ ಅಮ್ಮ.
ನಿನ್ ನಿನ್ ಕೈಯಲ್ಲಿ ಏನ್ ಕೊಟ್ರು ನಾವು ಕುಡಿಯೋಕೆ
ಅಮ್ಮ, ಹೊಟ್ಟೆ ತುಂಬಾ
ಅಮ್ಮ, ನನಗ್ ಕ್ಷಮಿಸ್ಬಿಡ್ರೆ, ನನಗ್ ಕ್ಷಮಿಸ್ಬಿಡಮ್ಮ.
ಇಲ್ವಲ್ಲಮ್ಮ. ಯಾಕಮ್ಮ?
ರಾಣಿ
ರಾಣಿ,
ರಾಣಿ ರಾಣಿ ರಾಣಿ.
ಅಯ್ಯೋ ರಾಣಿ,
ರಾಣಿ,
ಈ ನತದೃಷ್ಟ ನನ್ನ ತಪ್ಪಲಿ ಮಾಡಿ ಹೊಟ್ಟೆ ಓದಿಯಮ್ಮ.
ಮುಗೀತಮ್ಮ, ಅಶ್ವತಿದಲ್ಲ ಈ ಭೂಮಿ ಋಣ ಮುಗಿಸ್ಕೊಂಡು ಹೋದಲ್ಲ ಮಗಳೇ, ಮುಗಿಸ್ಕೊಂಡು ಹೋದಲ್ಲ.
ಅಮ್ಮ, ಅಮ್ಮ, ನಂಗೆ
ಏನಾಗ್ತಿದೆಮ್ಮ?
ತಡ್ಕೊಳಕ್ ಆಗ್ದೆ ಇಲ್ಲ ಅಮ್ಮ.
ಸ್ವಲ್ಪ ಹೊತ್ತು, ಸ್ವಲ್ಪ ತಡ್ಕೊಬಿಡಮ್ಮ, ಸ್ವಲ್ಪ ತಡ್ಕೊಬಿಡಷ್ಟೇ.
ಅಮ್ಮ, ಅಮ್ಮ, ಅಮ್ಮ,
ನೀ ಪಾಪಿ ತಾಯಿನ ಕ್ಷಮಿಸ್ಬಿಡ ಮಗಳೇ.
ಅಮ್ಮ, ನೋಡು, ಸಾವು ಯಾರಿಗೂ ಗೊತ್ತಾಗಲ್ಲ ಅಂತಾರೆ. ನನ್ನ ಅದೃಷ್ಟ ನೋಡಮ್ಮ, ನಿನ್ ಮಡ್ಲಲ್ಲೇ ಹುಟ್ಟು
ಅಯ್ಯೋ.
ನಿನ್ ಮಡ್ಲಲ್ಲೇ ಸಾಯೋ ಯೋಗ ಪಡ್ಕೊ ಬಂದಿದ್ದೀನಿ. ಅಣ್ಣ, ನಿನ್ನ ಚೆನ್ನಾಗ್ ನೋಡ್ಕೋಬೇಕು ಅಂತ ಆಸೆ ಕಣೋ.
ಶ್ರುತಿ, ಶ್ರುತಿ,
ಅಯ್ಯೋ ಶ್ರುತಿ, ನಿನ್ಗೆಂತ ಬಂತಮ್ಮ.
ನನ್ನಿಂದಲೇ.
ಶ್ರುತಿ, ಶ್ರುತಿ, ಅಯ್ಯೋ.
ಈ ಕುರುಡನ ನರಾತನ ಮಾಡಿ ನೀನು ಹೊರಟೋದಿಯಮ್ಮ.
ಶ್ರುತಿ, ಶ್ರುತಿ, ನೋಡ್ದಮ್ಮ, ನಿನ್ನನ್ನ ಅಕ್ಷತೆ ಕಾಳಾಕಿ ಮದುವೆ ಮಾಡಿ ಗಂಡನ ಮನೆ ಕಳ್ಸ್ಬೇಕಾದ ತಾಯಿ ಇವತ್ತು ನಿನಗೆ ವಿಷ ಹಾಕಿ ನಿನ್ನ ಬಾಯಿಗೆ ಹಾಕಿ ಕಾಳು ಹಾಕ್ಬಿಟ್ನಲ್ಲಿ.
ಅಯ್ಯೋ,
ನೋಡು, ಮುಂದಿನ ಜನ್ಮದಲ್ಲಿ ಬೇರೆ ತಂದೆ ತಾಯಿ ಹೊಟ್ಟೆಲ್ ಹೊಟ್ಟೆ ಸುಖವಾಗಿರೋ ಮಗಳೇ.
ಈಗ ನಮ್ಮಿಬ್ಬರಲ್ಲಿ ಮೊದಲು ಸಾಯೋದು ಯಾರಾಗಿರ್ಬೋದು? ಯಾಕಂದ್ರೆ ಮೊದಲು ಸಾಯೋರು ಅನಾಥ ಹೆಣವಾಗಿ ಬಾಯಿ ನೀರು ಕುಡಿಯೋರು ಇಲ್ಲದೆ ಅನಾಥ ಆಗ್ಬಿಡ್ತೀವಮ್ಮ.
ಸತೀಶ, ಸತೀಶ, ಈ ಪಾಪಿ ತಾಯಿನ ಕ್ಷಮಿಸ್ಬೇಡ ಮಗನೇ.
ಅಮ್ಮ, ಅಮ್ಮ, ಇಲ್ಲಮ್ಮ,
ನೋಡು, ಮಕ್ಳನ್ನ ವಿದ್ಯಾವಂತರನ್ನಾಗಿ ಮಾಡಿ ಒಳ್ಳೆ ಕೆಲ್ಸ ಕಳ್ಸಿ ಅವ್ರ ಯಶಸ್ಸನ್ನ ನೋಡೋ ತಂದೆ ತಾಯಿರೋ ಈ ಪ್ರಪಂಚದಲ್ಲಿ ನಿನ್ ತಾಯಿ ನಿನಗ್ ವಿಷ ಹಾಕಿ ನಿನ್
ಇಲ್ಲಮ್ಮ.
ಪಾಪಿ ತಾಯಿ ಮಗನೇ.
ನೋಡು, ಈಗ ಅನಾಥ ಹೆಣ್ಣಾಗೋದು ನೀನೆ ಕಣೋ.
ಅಮ್ಮ ಬೇಡಮ್ಮ, ಅಮ್ಮ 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 ಬೇಡಮ್ಮ, ಬೇಡಮ್ಮ,
ಯಾಕಂದ್ರೆ ಸಾವಿನ ಸೂಚನೆ ನನ್ಗೆ ಗೊತ್ತಾಗ್ತಾ ಇದೆ ಮೊನ್ನೆ.
ಅಮ್ಮ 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 ಈ ಕುರುಡನ ಅನಾಥನಾಗಿ ಮಾಡಿ ಒಬ್ಬೊಬ್ಬರಾಗೆ ಒಬ್ಬೊಬ್ಬರಾಗೆ ಹೊರಟೋದ್ರು.
ನನ್ನ ಕ್ಷಮಿಸ್ಬಿಡು ಅಮ್ಮ.
ತಂದೆ ತಾಯಿಯರನ್ನು ಕಳ್ಕೊಂಡ್ರು, ತಂಗಿಯರನ್ನು ಕಳ್ಕೊಂಡ್ರು. ಕುಗ್ಗದೆ ಜಗ್ಗದೆ ನಿಂತಿರುವ ಈ ದೇಹ ನಿಜವಾಗಿಯೂ ಬಂಡ ಜೀವ. ಈ ನನ್ನ ಜೀವಕ್ಕೆ ಧಿಕ್ಕಾರ. ದಾಹ, ಹೊಟ್ಟೆ ಉರಿ, ದಾಹ, ಯಾರಾದ್ರೂ ಸ್ವಲ್ಪ ನೀರು ಕೊಡ್ರಪ್ಪ.
ಸತೀಶ, ಏನಾಗಿದೆಯೋ ನಿನಗೆ?
ದಾಹ, ದಾಹ, ದಾಹ.
ಏನಾಗಿದೆಯೋ ನಿನಗೆ? ಎಲ್ಲಿ ಹುಡ್ಕೋದು ನಿಮ್ಮೆಲ್ಲರನ್ನೂ? ಇವರೆಲ್ಲ ಯಾಕೋ ಮಲಗಿದ್ದಾರೆ ಹೀಗೆ? ಇವ್ರಿಗೆ ಏನಾಗಿದೆಯೋ?
ತಿರುಪತಿ, ನಮ್ಮ ಕತೆ ಮುಗಿದಾಯ್ತು ಕಣು. ಇವರು ನಮ್ಮ ಜೀವನದಲ್ಲಿ ಇನ್ನೇನು
ಏನಪ್ಪ ಹೇಳ್ತಾ ಇದೀಯ ನೀನು? ಯಾಕೋ ಏನಾಯ್ತು?
ನಿಜ ನಿಜ ತಿರುಪತಿ, ನಿಮ್ಮಂತ ಶ್ರೀಮಂತರ ಕೋಪದಿಂದ ನಾವೆಲ್ಲರೂ ಬಲಿಯಾಗ್ತೀವಿ. ಈಗ್ಲಾದ್ರೂ ನಿಮ್ಮ ಅಣ್ಣನನ್ನ ಸಂತೋಷವಾಗಿರೋದು ಕೇಳಪ್ಪ.
ಅಯ್ಯೋ ಸತೀಶ, ಯಾಕೋ ಈಗ ಮಾಡ್ಕೊಂಡೆ? ಬಾರೋ, ಆಸ್ಪತ್ರೆ ಹೋಗೋಣ ಬಾರೋ.
ಬೇಡ ಬೇಡ ತಿರುಪತಿ, ಕೊನೆ ಗಳಿಗೆಯಲ್ಲಿ ಎಲ್ಲ ಶಕ್ತಿಯನ್ನು ಹುದುಗಿಟ್ಟು ಮಾತಾಡ್ತಾ ಇದ್ದೀನಿ. ನಾನಿನ್ನು ಉಳಿಯಲ್ಲ ತಿರುಪತಿ, ನಾನು ಉಳಿಯಲ್ಲ ತಿರುಪತಿ.
ಹೇಳು ಸತೀಶ.
ಕಡೆದಾಗಿ ನನಗೊಂದು ಮಾತು ನಡ್ಕೊಡ್ತೀಯೇನೋ
ಒಂದೇನು 100 ಮಾತು ತರ್ಸ್ಕೊಡ್ತೀನಿ ಕಣೋ. ಅದೇನು ಅಂತ ಹೇಳು. ನಾ ಬಂದಿರೋದೆ ನಿಮ್ಮ ಆಸ್ತಿಗೋಸ್ಕರ ನಿನ್ನ ವಾಸ್ತವ ಮಾಡ್ಕೊಂಡೆ ಕಣೋ. ಬರುವಷ್ಟರಲ್ಲಿ ಎಂತ ಕೆಲಸ ಮಾಡ್ಕೊಂಡ್ಬಿಟ್ಟಿಯೋ.
ತಿರುಪತಿ?
ಕೊನೆಗಾಲದಲ್ಲಿ ನಮ್ಮನ್ನ ಅನಾಥಿ ಹೆಣಗಳು ಮಾಡ್ದೇನೆ ನಮ್ಮೆಲ್ಲರನ್ನು ಅಂತ್ಯ ಸಂಸ್ಕಾರ ಮಾಡ್ಕೊಡಪ್ಪ.
ಆಯ್ತು ಕಣೋ, ಈ ದರಿದ್ರ ಸಮಾಜಕ್ಕೆ ಎದುರಿ ಶ್ರೀಮಂತ ಸಾಲ ಸಂಕುಲಕ್ಕೆ ಸಿಕ್ಕಿ ಎಂತ ಕೆಲಸ ಮಾಡ್ಕೊಬಿಟ್ಟಿಯೋ. ಆ ವಿಧಿ ನಿಮ್ಮ ಬಾಳಲ್ಲಿ ಚೆಲ್ಲಾಟ ಆಡ್ಬಿಡ್ತಲ್ಲೋ. ಮಿಸ್ಟರ್ ಪಶುಪತಿ, ಬನ್ರಿ ಇಲ್ಲಿ.
ಮಿಸ್ಟರ್ ತಿರುಪತಿ ಅವರೇ, ಏನಾಯ್ತು? ಯಾಕೆ ಹಿಂಗ್ ಬಿದ್ದಿದಾರೆಲ್ಲ?
ವಿಧಿಯಾಟಕ್ಕೆ ಸಿಲುಕಿ ಮುತ್ತಂತ ಸಂಸಾರ ಚೂರಾಯಿತು.
ಬೇಗ ಹೋಗ್ಬಿಟ್ಟು ಆ ಸಂತೋಷ ಬೇಗ ಕರ್ಕೊಂಡ್ ಬನ್ನಿ.
ಆಯ್ತು ತಿರುಪತಿ ಅವರೇ, ಅವನೆಲ್ಲ ಇದ್ರೂ ಕರ್ಕೊಂಡ್ ಬರ್ತೀನಿ.